ಇನ್ನೂವರೆಗೆ ಏನಾರ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಹಂಗೆ ಯತ್ನಾಳ್ರು ಒಬ್ಬರೇ ನಾಯಕರೇನತ್ತ ಮಾಡಿಸುವ 2A ನೀನೇ ನಾಯಕ ಆಗು, ನಿನಗೆ ಬಂದು ಹಾರ ಹಾಕ್ತೀವ್ರೆ. ನಮ್ಮ ನಿರಾಣಿ ಹೇಳಿದ್ರಲ್ಲ, ಎಷ್ಟೋ ತೊಲಿ ಬಂಗಾರ ಹಾಕ್ತೇನೆ ಹೇಳಿದ್ರಲ್ಲ, ನಿಮ್ಮ ಬೆಳಗಾವ್ದಾಗ ಹೇಳಿದ್ರಲ್ರಿ, ನಾವು 2 kg ಹಾಕ 5 kg ಹಾಕೋಣ ಅಂತ ಮಾಡಿಸ್ತೀರ?
2 ಕೆಜಿ.
ನಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಕೇಳ್ತೀನಿ, ಇಡೀ ಪಂಚಮಸಾಲಿ ಸಮುದಾಯದಿಂದ ನಿಮ್ಗೆ 5 ಕಿಲೋ ಬಂಗಾರ ನಾನೇ ಹಾಕಿಸ್ತೀನಿ, ನನ್ನ ಜವಾಬ್ದಾರಿ. 2A ಕೊಡಿಸ್ತೀರಿ? ಮತ್ತು ಕೂಡಲ ಸಂಗಮ ಸ್ವಾಮಿಗಳ ಹೋರಾಟದಿಂದ ಬರೀ ಪಂಚಮಸಾಲಿಯರಿಗೆ ಅನುಕೂಲ ಆಗಿಲ್ಲ. 5 ಇದ್ದಿದ್ದು 7 ಮಾಡಿ, 3B ಇದ್ದಿದ್ದು 2D ಮಾಡಿ ನಮ್ಗೆ ಕೊಟ್ಟಾರ. ಅದ್ರೊಳಗೆ ಜೈನರದಾರ, ಮರಾಠರದಾರ, ಕುರುಬ ಜನಾಂಗದ ಯಾವುದೋ ಕೆಲವೊಂದು ಕಮ್ಯುನಿಟಿ ಬಿಟ್ಟು ಹೋಗಿದ್ದು ಅವು ಸೇರಿ ಅವು, ಅಲ್ಲಿದಿಂದ ಕ್ರಿಶ್ಚಿಯನ್ರದಾರ, ವೈಷ್ಣವತ್ವ ಒಂದು ಯಾವುದೋ ಜಾತಿ ಅದು ಅದ. ಅಂದ್ರೆ ಇಷ್ಟೆಲ್ಲ ಜಾತಿಗಳು ಕೂಡಿ ಕೊಟ್ಟಾರ. ಬರೀ ಪಂಚಮ ಅದು ಮತ್ತು ವೀರಶೈವ ಲಿಂಗಾಯತರು ಎಲ್ಲ ಅದಾರ, ಆದಿಬಣಿಗರು ಅದಾರ, ಕೂಡೊಕ್ಕಲಿಗರು ಅದಾರ, ಲಿಂಗಾಯತ ರೆಡ್ಡಿ ಅದಾರ. ಅಂದ್ರೆ ಇಡೀ ಸಮುದಾಯಕ್ಕೆ ಈ ಹೋರಾಟದ ಲಾಭ ಆಗೈತಿ. ಮತ್ತು ಕೂಡಲ ಸಂಗಮ ಸ್ವಾಮಿಗಳು ಯಾರ ಕಡೆನೂ 1 ರೂಪಾಯಿ ದುಡ್ಡು ತಿಂದಿಲ್ಲ. ನಾವೇ ಯಾರು ದುಡ್ಡು ಕೊಟ್ರೆ ಪಾಪ ಅವ್ರ ಬಲ್ಲಿ ಇಲ್ರಿ, ಅಲ್ಲಿ ನಮ್ಮ ಸಮಾಜ ಅಧ್ಯಕ್ಷದ ಅವನ ಕೈ ಕೊಡು ಅಂದಾರ.
ಫೈರ್ ಬ್ಯಾಂಡ್ ಯತ್ನಾಳ್ ಅವರು ಯಾವಾಗ ಫೈರ್ ಆಗ್ತಾರೆ?
ನಾವೆಲ್ಲ
ಯಾಕಂದ್ರೆ ಅದೊಂದು ಮೂರ್ತಿ ಏನೋ ಒಂದು ಮಿಕ್ಸ್ ಆಗ್ತಾ ಇದೆ.
ಯಾವ ಮೂರ್ತಿ ರೀ?
ಒಂದು ಅಂದ್ರೆ ಮುಹೂರ್ತ ನಿಗದಿ ಆಗಬೇಕು.
ನೋಡಿ ನೋಡ್ರಿ, ಇನ್ನೂ ಭಾಳ ಟೈಮ್ ಐತಿ, 3 ವರ್ಷ ಐತಿ. ಏನೇನು ಬದಲಾವಣೆ ಆಗ್ತಾವೋ ಏನೇನು ಗೊತ್ತಿಲ್ಲ.
ಹ್ಮ್.
ಹಾಂ,
ಮೆದುಳಿಗೂ ನಾಲ್ಗೆಗೂ ಲಿಂಕ್ ಇಲ್ಲ ಅಂತ ಹೇಳಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು.
ಯಾರೇ
ನೀವು ಪಕ್ಷ ವಿರೋಧಿ ಚಟುವಟಿಕೆ.
ಅವ್ರದ್ದು ಮೆದುಳು ಯಾರ ಬಳಿ ಐತೋ ಗೊತ್ತಿಲ್ಲ, ಹೃದಯ ಯಾರ ಬಳಿ ಐತೋ ಗೊತ್ತಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ನಾನು ಹಿಂಗೆ ಹತ್ತೀನಿ ನೋಡ್ರಿ, ಇನ್ನೊಂದು ಸ್ವಲ್ಪ ಬಾಯಿ ಬಿಟ್ರೆ ಇನ್ನೂ ಭಾಳ ಮುಂದಕ್ಕೆ ಹೋಗ್ತೇನೆ. ಅಷ್ಟಕ್ಕೆ ಅವರು ತಮ್ಮ ಇತಿಮಿತಿಯೊಳಗಿರಲಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಾಜ ಹೆಸರು ಹೇಳಿ ಒಂದು ವೇಳೆ ಮೀಸಲಾತಿ ಸಿಗದೇ ಇದ್ದರೆ ನಾನು ರಾಜೀನಾಮೆ ಬೀಸಾಕ್ತೀನಿ ಅಂತ ಗೋಕಾಕ್ನಾಗ ಏನು ಭಾಷಣ ಮಾಡಿದ್ರಲ್ಲ, ಇವತ್ತು ನಮ್ಮ ಲಿಂಗಾಯತರು ಎಲ್ಲ ಹೊಡೆಸದ್ರಲ್ಲ ಸುವರ್ಣಸೌಧ ಮುಂದೆ, ಯಾಕೆ ಸಿದ್ದರಾಮಯ್ಯನವ್ರು ಕೇಳಲಿಲ್ಲ? ಇವತ್ತು ರಾಷ್ಟ್ರೀಯ ಮಾನವ ಹಕ್ಕು ಇವತ್ತು ಹೈಕೋರ್ಟಿಗೆ ಹೋಗಿ ಕೂಡಲ ಸಂಗಮ ಸ್ವಾಮಿಗಳು ಇವತ್ತು ತನಿಖೆಗೆ ಆದೇಶ ಆಯಿತು, ಜುಡಿಷಿಯರಿ ಎನ್ಕ್ವೈರಿ ಆಗಬೇಕು, 3 ತಿಂಗಳದಾಗ ರಿಪೋರ್ಟ್ ಕೊಡಬೇಕು, ಯಾರ್ಯಾರು ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಯಾರ. ಆ ಮೊದಲ ADGP ಜೈಲಿಗೆ ಹೋಗ್ಬೇಕು. ಅವ ಯಾವ ಅದಾನಲ್ಲ ಹಿತೇಶ ಏನು ಹಿತೇಂದ್ರ ಅವ, ಅಲ್ಲೊಬ್ಬ ಇನ್ನೊಬ್ಬ ಲೋಫರ್ ಅವ ಬಾಯಿ ಹೋದು ನಮ್ಮ ಅದು ಸಮಾಜಕ್ಕೆ ಹೊಡೆದಾನಲ್ಲ ಅವ, ಗಡೇಕರ ಬಡೇಕರ ಅವ PSI CPI. ಅವ್ನಿಗೆ 10,000 ರೂಪಾಯಿ ಬಹುಮಾನ ಕೊಟ್ಟಾನವ ಹಿತೇಂದ್ರ. ಮನೆ ವಿಧಾನಸಭಾದಾಗ ಹೇಳೀನಿ, ಇಂಥ ಅಯೋಗ್ಯರೆಲ್ಲ ADGP ಅವನ ಮುಂದೇನು ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತೇನೋ ಮಾತು ಕೊಟ್ಟಿದ್ರೆ ಕಾಣಿಸ್ತೈತಿ. ಇವು ನಮ್ಮ BJP ಹಾಗೆ ಅದಾವ, ಇವ್ರ ಬಳಿ ಇಂಟಿದ್ದವರೆಲ್ಲ ದೊಡ್ಡ ದೊಡ್ಡ ಪೋಸ್ಟ್, ಇಂಥ ಪೊಲೀಸ್ ಅಧಿಕಾರಿಗಳು ಇಟ್ಕೊಂಡಾರ ಇವರು. ಆ ಹಿತೇಂದ್ರ ಮನುಷ್ಯತ್ವನೇ ಇಲ್ಲ ಅವನಿಗೆ.
ಹೇಳಿ ನಾವು ವಿಧಾನಸಭಾದಾಗೆ ಚಾಲೆಂಜ್ ಮಾಡಿ ಅವನಿಗೆ, ನೀ ಎಲ್ಲಿ ಹೋಗೋದಿಲ್ಲಪ್ಪ ಅಂತೇಳಿ. ನನ್ನ ಕಣ್ಣು ಮುಂದೆ ನೀನು, ನಾ ಯಾರು ಪೊಲೀಸ್ ಆಫೀಸರ್ ಶಾಪ್ ಕೊಟ್ಟಿನ ಅವ್ರು ಹಾಗೆ. ಇಲ್ಲೊಬ್ಬ ಮೆಟ್ಗುಡ್ ಮಟ್ಟದ್ದು ಬಂದಿದ್ದೆ ಇಲ್ಲಿ ಬೆಳಗಾವಿ DSP ಆಗಿದ್ದ, ನನಗೆ ಬಿಜಾಪುರ ಸಿಕ್ಕಂಗೆ ಹೊಡೆದಿದ್ದ ಅವ. ಅವನಿಗೆ ಹೇಳಿದ್ದೆ, ನೀನು ಒಂದು ದಿವಸ ನಾ ಮಂತ್ರಿಯಾಗಿ ನೀನು ನಮ್ಮ ಮುಂದೆ ಬಂದು ನಿಂದಿರ್ಬೇಕಾಗ್ತದೆ, ಸಲ್ಯೂಟ್ ಹೊಡ್ಕೋತದೆ. ನಾ ನಡುಮನಿ ಅಂತ ಒಬ್ಬ ಇದ್ದ SP, ಅವನೇ ಹಿಂಗೆ ಹಾರಾಡಿದ್ದ, ನಾರಾಯಣ ನಡುಮನಿ ಅಂತೇಳಿ.
ನಾರಾಯಣ ಹಾಂ.
ಇವರು ಇತಿಮಿತಿಯೊಳಗಿರ್ಬೇಕು, ಒಬ್ಬ ಪಾರ್ಟಿ ಏಜೆಂಟ್ರ ಕೆಲಸ ಮಾಡುವ. ಆ ಗಡೇಕರು ಇಷ್ಟು ಹೊಡೆದಾನ್ರಿ ನಮ್ಮ ಸಮಾಜದವ್ರಿಗೆ. ಅದಕ್ಕೆ 10,000 ಬಹುಮಾನ ಕೊಡ್ತಾನೆ ನೀವು ಹಿತೇಂದ್ರ ಅಂದ್ರೆ ಎಷ್ಟು ಇವ್ರಿಗೆ ದುರಹಂಕಾರ ಎಷ್ಟು ಅಂದ್ರೆ ಸಿದ್ದರಾಮಯ್ಯನೇ ಕಣಿತಾನೆ ಇರ್ತಾನೆ,
ಅಲ್ಲ, ಇದನ್ನ ನಿಮ್ಮ ಲೀಡರ್ ಪ್ರಶ್ನೆನೇ ಮಾಡಲಿಲ್ಲ.
ಮಾಡೋದಿಲ್ಲ ಅವರು. ಏನು ಪ್ರಶ್ನೆ ಮಾಡ್ತಾರೆ? ಸಿಟಿ ರವಿನೇ ಉಳಿಸೋಲಕ್ಕಾಗಲಿಲ್ಲ ಅವ್ರಿಗೆ.